ಸರಿ ಸರಿ ಮಾಮ, ಆತು. ಎಸಟನ ಚೆನ್ನಾಗಿರೋತ್ನ ಇದ್ದೀರಪ್ಪ ಇಬ್ರು. ಹಾ, ಚಂದಕ್ ಮೇಸ್ರಿ.
ಸರಿ ಕಣ್ಲೆ ಪಾಪ, ಆತು. ಅಲ್ಲ ಗೌಡ್ರೆ, ನಮ್ಮಳಿ ಇಟ್ಟೊತ್ತಿಗೆ ಬಂದು ದನ ನೋಡಿ ಏನಾದ್ರು ಅನ್ಬೇಕಾಯ್ತಲ್ಲ, ನಮ್ ಪುಟ್ರಂಗಜ್ಜ ಯಾಕ ಬರ್ಲಿಲ್ವಲ್ಲ? ಅಲ್ಲ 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 ಅಲ್ಲ, ಶೆನ್ ಬಿತ್ರ ಕಣಜ್ಜ ನೀನು. ಹಾ, ನೀನ್ ಶೆನ್ ಬಿತ್ರನೇ ನೀನು. ಅಲ್ಲಿ ಬರೋದ್ ನೋಡಿ ನಮ್ಮಳ ಬರ್ಲಿಲ್ಲ, ನಮ್ ಪುಟ್ರಂಗಜ್ಜ ಬರ್ಲಿಲ್ಲ, ದನ ನೋಡ್ಲಿಲ್ಲ ಅಂತೀಯಲ್ಲ. ಅಲ್ಲ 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 ಅಲ್ಲ, ಲಾಲ್ಗಾರ ನೀನು, ಲಾಲ್ಗಾರ. ಹಾ, ಅಷ್ಟಲ್ದಲೇನ ಗಾದಿ ಹೇಳ್ತಾರಲ್ಲ, ಕಳ್ರು ನಂಬಿರ್ನು ಕುಳ್ರು ನಂಬ್ಯಾಡ್ದು ಅಂತಾನ. ಓಹೋ, ನೀನ್ ಸರಿಯಾದ ನೀನು. ಇನ್ ಬಂದು ದನ ತಂದಿರೋದಕ್ ಬೈತಾಳೆ ಅಂತ ಹೇಳ್ಬಿಟ್ಟು ನಾಜುಕ್ ಮಾಡ್ತೀಯ, ನಾಜುಕ್ಕ. ಕಳ್ಳಜ್ಜ ಕಳ್ಳಜ್ಜ ನೀನು.
ಆಗಳ ಪುಟ್ರಂಗಜ್ಜಿ ನೆನಪಿಸ್ಕೊಂತಲೆ ಆಲೆನ ಓಡ್ ಬಂತು ಇಲ್ಲಿಗೆ. ಅಜಯ್, ಯಾಕಜ್ಜಿ ದನ ನೋಡಕ್ ಬಂದಿಲ್ವಂತೆ? ನಿಮ್ಮ ಅಜ್ಜ ಏನು ಹಂಗೇನ ನೊಂದ್ಕೊಂತಿದ್ದ, ನಮ್ಮಳು ಬರ್ಲಿಲ್ಲ ದನ ನೋಡ್ಲಿಲ್ಲ, ನಮ್ಮಳು ಬರ್ಲಿಲ್ಲ ದನ ನೋಡ್ಲಿಲ್ಲ, ನಾನು ಜಾತ್ರೆಯಿಂದ ದನ ತಂದಿದ್ದೀನಿ, ನಮ್ಮಳು ಬಂದು ನೋಡ್ರಿ ನಂಗೆ ಸಮಾಧಾನ ಅಂತಾನ ಆಗಿಂದ ಅಂತಿದ್ದ ರಂಗಜ್ಜ. ಬಂದ ನೋಡಿ ನೀನು.
ಎಲೆ ಸುಮ್ಕಿರಿ ಗೌಡ್ರೆ, ಈ ಅಪ್ಪನ್ನೇ ನಾನು ಹೊಸ್ದಾಗ್ ನೋಡ್ತಾ ಇದ್ದೀನಿ, ಮದುವೆ ಆದಾಗಿಂದ ನೋಡ್ತಾನೆ ಇದ್ದೀನಿ. ನಾಟಕ ಬಲ್ ನಾಟಕ. ಇನ್ ಬಂದ್ ಎಲ್ಲಿ ಮಕ್ಕುಗಿತಾಳೋ ಬೈತಾಳೋ ದನ ತಂದಿರೋದ್ಕೆ ಅಂತಾನೆ ಆಗ್ಲೇ ಹೇಳಿದಲ್ಲ, ನಾಟಕ ಅಷ್ಟೇನೆ. ಓ, ಇವಳು ನೋಡಿ ಹೆದರ್ಕೋಬೇಕು ನಾನು. ತಿಕ ಮುಚ್ಕೊಂಡ್ ನಿಂತ್ಕಳೆ ಕಂಡವ್ರಿ. ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತಂದ್ರೆ ಇವಳ್ದು ಯಾಕ ದಿಮಾಕ್ ಜಾಸ್ತಿ ಐತಿ. ಹಾ, ಬಾರಜ್ಜಿ ನೋಡು ದನ ಅಂತ ಹೇಳಿದ್ರೆ ಇವೆಲ್ಲ ಮಾತಾಡ್ಕೊಂಡು ನಿಂಕಂಶ ಕತೆ ಪುರಾಣನ. ಏನ್ ಈ ಅಮ್ಮನ್ ನೋಡ್ರಿ ನಾನು ಹೆದರ್ಕೋಬೇಕು. ಹೋಗೆ ಹೋಗೆ ಸುಮ್ನ. ಇದ್ಯಾಕಜ್ಜ ನೀನ್ ಬಾಯಿಗೆ ಬಂದಾಗ ಮಾತಾಡ್ಚ? ಓಹೋ, ಏನಂದೆ ಅನ್ಬಾರದು ನಾನು. ಮತ್ತೀಗ ಆಗಿಂದ ನಾನು ನೋಡ್ತಾ ಇದ್ದೀನಿ, ನಾಟುಗಾರ ಅಂತೀಯ, ಮದುವೆ ಆದಾಗಿಂದ ನೋಡ್ತಿದ್ದೀನಿ ಅಂತೀಯ, ಏನೇ ಮಾಡಿದ್ದೀನಿ ಅಂತದ್ ನಿನಗೆ ನಾನು ಅನ್ಯಾಯನ? ಹಾ, ಏನ್ ಮಾಡಿದ್ದೀನಿ? ಯಾಕೆ ನಾಲಾರಂತೆ ನಾನು ನೋಡ್ಕೊಂಡಿಲ್ವೇ? ಹಾ, ನಿನಗೆ ಉಂಬಕ್ ಕಮ್ಮಿ ಮಾಡಿದ್ದೀನಿ, ತಿಂಬಕ್ ಕಮ್ಮಿ ಮಾಡಿದ್ದೀನಿ, ಹಾ, ಬಟ್ಟೆ ಕೊಡ್ಸಿಲ್ವೇ, ಬರೆ ಕೊಡ್ಸಿಲ್ವೇ? ಏನೋ ನನ್ನ ಕೈಲಾದೊಟ್ಟು ಮಾಡಿದ್ದೀನಿ. ಓ, ಇಲ್ದವೆಲ್ಲ ಮಾತಾಡಬಾರ್ದು ಹೆಂಗಸ್ರು. ಹ್ಞೂ.
ಲೇ ಲೇ ರಂಗಜ್ಜ, ಇದ್ಯಾಕ್ರಲ್ಲ ಹಿಂಗಿಬ್ರು ಜಗಳ ಆಡ್ತೀರಾ? ಪುಟ್ರಂಗಜ್ಜೆ, ಯಾಕಜ್ಜಿ ಹಿಂಗೆ ಜಗಳ ಆಡ್ತೀರಾ? ಏ, ಒಳ್ಳೆ ಸಣ್ಣ ಹುಡುಗರು ಪರದಾಡ್ದಂಗೆ ಪರದಾಡ್ತೀರಪ್ಪ. ಹಾಂ, ಏನು ಹೊಸ್ದಾಗಿ ಮದುವೆ ಆಗಿದ್ದೀರಾ ಅಂಬೋದ್ರ ಹಂಗೆ ಪರದಾಡ್ತೀರ. ಬರ್ರಿ ಸುಮ್ಮ ಬರ್ರಿ. ಪುಟ್ರಂಗಜ್ಜೆ ಬಾ, ದನ ನೋಡ್ಬಾ ಹೆಂಗ ಇದಾವೆ.
ಎಲೆ ಗೌಡ್ರೆ, ನಾನು ಇವಳೇನ್ ಜಗಳ ಆಡ್ತಿಲ್ಲ. ಹಾ, ನಂದು ಇವಳ್ದು ಇದ್ದಿದ್ದೆ ಯಾವಾಗಲೂ ಕೋಳಿ ಜಗಳ. ಇಲ್ಲ ಅಂದ್ರೆ ಸಂತೋಷವಾಗಿರಕ್ಕಾಕೈತೆ. ಓಹೋ, ಇವಳು ನಮ್ಮ ಇದಾಳಲ್ಲ ಪುಟ್ರಂಗಿ, ಅಸಾಧ್ಯದಾಳೆ ಇವಳು. ನನ್ನೇನೋ ಜಗಳ ಮಾಡಿ ಹಿಂಗ್ ಜಿಗುಟ್ಲಿಲ್ಲ ಅಂದ್ರೆ ಅವಳಿಗೆ ಉಂಡನ್ನ ಅರಗದೇ ಇಲ್ಲ. ಅದಕ್ಕೆ ಯಾವಾಗ್ಲೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬತ್ತಿರ್ತಾಳೆ. ಹ್ಮ್, ಹೇಳದ್ ನೋಡಿ ಹೇಳದ. ಏನಿ ಅಪ್ಪನು ಹೊಸ್ದಾಗಿ ಮದುವೆ ಆಗಿ ಇವಾಗ ನೆನ್ನೆದಿ ಮನೆ ದಿನ ಬಂದಿದ್ದೀನಿ ನಮ್ಮ ಅಪ್ಪನ ಮನೆಯಿಂದನ. ಈ ಅಪ್ಪನ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಹೋಗಿ ಯಪ್ಪಂತಾಗ ಇದನ್ ಮಾಡ್ಬೇಕು ನಾನು. ನಡಿ ಸುಮ್ನೆ ದನ ನೋಡೋಣ. ಎಲೆ ಬಾರೆ, ನಿಂದು ನಂದು ಎಲ್ಲಿಗೆ ಬಾರೆ? ಹಾ, ಇವ ಶುರುವಾಗಿ ನಾಳೆಗ್ ಮುಗಿಯ ಅಂತದೆ. ನಂದು ನಿಂದುನು ಜನುಮ ಜನುಮದ ಅನುಬಂಧ. ಹಾ, ಗಂಡ ಹೆಂಡತಿ ಆಗಿದ್ದೀವಿ ಅಂದಮೇಲೆ ಸ್ವರ್ಗದಾಗೆ ನಿಶ್ಚಯ ಆಗಿರ್ತೈತಂತೆ. ಭಗವಂತ ಅಲ್ಲೇ ನಿಶ್ಚಯ ಮಾಡಿರ್ತಾನಂತೆ, ಈ ಗಂಡಿಗೆ ಈ ಹೆಂಡತಿ ಅಂತಾನ. ಹಾ, ಅದಕ್ಕೆ ನನಗೆ ನೀನ್ ಗೂಡೆ ಮರಂ ಸಿಕ್ಕಿದ್ಯಾ, ಬಾ. ಹೇ ನಡಿ ಸುಮ್ನೆ, ಆ ಗೌಡ್ರು ಇದಾರೆ ಇಲ್ಲೇ, ನೀನು ಅದು ಇದು ಅಂತ ಮಾತಾಡ್ಬೇಡ, ನಡಿ ಸುಮ್ನೆ.
ಅರ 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 ಲೇ ರಂಗಜ್ಜ, ನೀನೇನು ಸೀಮೆ ಕೆಡಿಸ್ತಾನ ಕಳ್ಳ ನೀನು. ಹಾಂ, ಈ ವಯಸ್ಸಾದ್ರೂ ಇನ್ನು ಆ ಒಜ್ಜಿನ ಆಡ್ಸಾಡೋದ್ನು ಬಿಟ್ಟಿಲ್ವಲ್ಲ ಲೆಕ್ಕ ಹಾಕು. ಹಾಂ, ಅದು ಹೆಂಗ ಗಾದೆ ಹೇಳ್ತಾರಲ್ಲ, ಹುಣಸೆ ಗಿಡಕ್ಕೂ ಮುಪ್ಪಾದ್ರೂ ಹುಳಿಗೆ ಮುಪ್ಪೆ. ಏನೋ ಮಾಡ್ಕೊಳ್ರಪ್ಪ ಗಂಡ ಹೆಂಡ್ತಿ, ನಾನು ಹೋಗ್ತೀನಿ.
ರೇ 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 ಗೌಡ್ರೆ, ಅಯ್ಯ ಸುಮ್ಕಿರಿ ಗೌಡ್ರೆ, ಆಲೇನ ನನಗೆ ಮೊಮ್ಮಗ ಇದ್ದಾನೆ. ಹ್ಞೂ ಮೊಮ್ಮಗ ಇದ್ದಾನೆ, ಯಾಕೆ ಸುಮ್ಕಿರಿ, ಅವೆಲ್ಲ ಮಾತಾಡ್ಬೇಡ್ರಿ, ಬರ್ರಿ ದನ ನೋಡೋಣ. ಈ ಅಜ್ಜಿಗೇನ್ ಮಾನ ಮರ್ಯಾದೆ ಇಲ್ಲ. ಹ್ಞೂ, ಆ ಗೌಡ್ರ ಇದ್ದಾರೆ, ಆಸೆಲ ರೀಸೆಲ ಓಡಾಡ್ತಾರೆ, ಹೆಂಗ್ ಮಾತಾಡ್ಬೇಕು ಯಾಕೆ ಮಾತಾಡ್ಬೇಕು ಅಂಬೋದು ಏನೋ ಒಂದು ಈಟು ಪರಿಜ್ಞಾನನೇ ಇಲ್ಲ ಇವ ಅಜ್ಜಿಗೆ. ಹಾ, ಮನೆಗೆ ಹೆಂಗ್ ಮಾತಾಡ್ತಾನೋ ಇಲ್ಲ ಹಂಗೆ ಮಾತಾಡ್ತಾನೆ. ಆಗ ತಾಸ್ಕಿ ಹೋಗಿ ಹೋಗಿ ದನ ನೋಡೋ ಹೋಗಿ. ಗೌಡ್ರೆ, ದನಗಳು ಚಂದಕ್ಕ ಇದಾವೆ, ಎಲ್ಲ ಏಟಾತು ಖರ್ಚು ವೆಚ್ಚ ಎಲ್ಲನ? ಹಾ, ಜಾತಿ ಕುಲ್ದ ಎಲ್ಲ ಚೆನ್ನಾಗಿದಾವಲ್ಲ ಗೌಡ್ರೆ? ತಿರ್ಗಿ ಆಮೇಲೆ ಅವ್ ಎಂಥವನ ಮಂತಕ್ ತಂದು ಕಟ್ಕೊಂಡ್ರೆ ಚೆನ್ನಾಗಿಲ್ದವನ ಮನೆಗೆ ದರಿದ್ರುವಂತಿ. ಅದಕ್ಕೆ ಇವ್ ಆತ ನನಗೆ ಗೊತ್ತಾಗಲ್ಲ, ಅವೇನೋ ಸುಳಿ ಅಂತಾರೆ, ಕಾಲ್ ನೆಟ್ಕಿರ್ಬೇಕು ಅಂತಾರೆ, ಅವೇನನ್ನ ಹೇಳ್ತಾರೆ, ನನಗೆ ಗೊತ್ತಾಗಲ್ಲ. ನಮ್ಮ ಅಪ್ಪಗೆ ಗೊತ್ತಾಕೈತೆ, ನಮ್ಮ ಅಜ್ಜಿಗೆ. ಆತ ಅಜ್ಜ ನೋಡೆ ತಂದಿರ್ತೈತೆ. ಏ ಹೆಂಗ ರೇಟ್ ಎಲ್ಲ ಚಂದಕ್ಕಿರೋ ಸಿಕ್ಕಿ ಜಾತ್ರೆಗೆ ಹೋಗಿ ಬಂದಿದ್ದೆಲ್ಲ ಸುಖವಾಗಿ ಹೋಗಿ ಬಂದ್ರಿ ತಾನೆ?
ಉಕಂಡ್ ಪುಟ್ರಂಗಜ್ಜಿ, ಏನು ತೊಂದರೆ ಆಗಲಿಲ್ಲ. ಹೋಗೋದು ಬಸ್ನಾಗ ಹೋದ್ವಿ, ಬರುವಾಗ ಎರಡು ಜೊತೆ ಇದ್ವಲ್ಲ ಟೆಂಪದಾಗ ಕಾಯ್ಕೊಂಬಂದ್ರಿ ಬಂದ್ವಿ. ನಿಮ್ಮವು ಅಲ್ಗೂ ಸಣ್ಣದೊಂದು ಐತಲ್ಲ ಆ ಕೊಂಬು ಕೂಡ್ಕೊಂಡಿರೋದು, ಅದು ಟೆಂಪದಾಗ ಹಾಕುವಾಗ ಒಂದು ಈಟ್ ಗಾಬರಿ ಆತು. ತಿರ್ಗಾ ಬತ್ತ ಬತ್ತ ಟಾರ್ ರೋಡಿಗೆ ಬಂದ್ವಲ್ವೇ, ಎಗರಾಡೋದು ಕಮ್ಮಿ ಮಾಡ್ತು, ಸುಮ್ಮನೆ ನಿಂತ್ಕೊಂತು. ಏ ನಾವು ಒಂದು ಅರ್ಸಾಸ ಪಟ್ಬಿಟ್ವಿ ಬಿಡು. ತಿರ್ಗಾ ಅದು ಯಾವ್ದೋ ಬದಿನ ಮ್ಯಾಕ್ ಹೋಗಿ ಟೆಂಪ್ದಾಗ ಹಾಕಕ್ಕಂತೂ ಬೋಲ್ ಕಷ್ಟಪಟ್ವಿ ಅಲ್ಲಿ. ಯಾವ್ದೋ ಬದಿನ ಮ್ಯಾಕ್ ಹೋಗಿ ತಿರ್ಗಾ ಹತ್ತಿಸ್ಕೊಂಬ ಇದ್ದು. ಓ
ದುಡ್ಡು ಕಾಸಿಂದ ಏನು ತೊಂದರೆ ಆಗ್ಲಿಲ್ಲ ನನ್ ಗೌಡ್ರೆ. ಹ್ಞೂ, ನಮ್ಮ ಅಪ್ಪನ್ ತಗೋ ದುಡ್ಡು ಇರ್ಲಿಲ್ಲ, ನೀವೇನೋ ಕೊಡ್ತೀವಿ ಅಂತಂದ್ರಲ್ಲ, ಅದಕ್ಕೆ ನಾನು ಕಳಿಸಿದ್ದು. ದನನೂ ಬೇಡ ಯಾತು ಬೇಡ ಸುಮ್ಕಿರ್ಮ ಅಂತಾಗೆ ಇನ್ನು ವಸ್ತಿನೂ ತಕನ ಅಂತಂದಿದ್ದೆ ನಾನು. ಏ ಇಲ್ಲ ಗೌಡ್ರು ಕೊಡ್ತೇವೆ ಅಂತಂದ್ರು, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂದ ನಮ್ಮ ಅಜ್ಜ. ಹ್ಞೂ ಸರಿ ಹೋಗ್ ಬಾ ಅಂತ ನಾನೇ ಹೇಳಿದ್ದೆ. ಹ್ಞೂ ಅದೇನ ಇವು ಹುಣಸೆ ಗಿಡದ್ನಾರು ಕೊಡ್ತಾರಲ್ಲ, ಮನೆಗಿರೋದೊಂದಿಟು ಹುಣಸೆ ಗಿಡದವ್ರು ಕೊಡೋದನ್ನು ಎರಡು ಸೇರಿಸಿ ನಿಮಗೆ ಕೊಡ್ತೀವಿ. ಹೆಂಗ ಬೇಜಾರು ಮಾಡ್ಕೋಬೇಡ್ರಿ, ಇವ್ರೇನಪ್ಪ ಹಿಂಗೆ ಕೇಳ್ತಾರ ಆಗಲ್ಲ ಅಂತಾನ. ದುಡ್ಡು ಕಾಸ್ನಾಗ ಒಂದು ಈಟ್ ನಲ್ಗಿದೀವಿ ಇವಾಗ. ಆ ಹುಣಸಿ ಗಿಡದವ್ರು ಕೊಡ್ತಾರೇನ ನಿಮಗೆ ಕೊಡ್ತೀವಿ.
ಅಜೋಯ್, ಇದ್ಯಾಕಜ್ಜಿ ಹಿಂಗೆ ಮಾತಾಡ್ತೀಯ? ನಾನೇನು ದುಡ್ಡು ಕೇಳಿದ್ದೆ ನಿಮ್ಮನ್ನ? ಆ ಬಾ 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 ಬಾ, ಹಂಗಿದ್ದಿದ್ರೆ ನಾನೇ ಹೇಳ್ತಿದ್ನೆ, ದನ ತಾಮಕ್ ದುಡ್ಡಿಲ್ಲ ಕಣ್ರಿ ಗೌಡ್ರೆ ಅಂತ ಅಂದ ರಂಗಜ್ಜ. ಏಯ್, ನಾನೇ ಕೊಡ್ತೀನಿ ನಡಿಯಲ್ಲ ಅಂತಾನ ನಾನೇ ಹೇಳ್ತಿದ್ನೆ. ನಂದು ರಂಗಜ್ಜಂದು ಇವತ್ತು ನೆನ್ನೆದಲ್ಲ, ನಾವು ಹುಡುಗರಿದ್ವಲ್ಲ ಅವಾಗಿಂದನೂ ಜೊತೆಗಾರೇನ. ಹ್ಞೂ, ಆವಜ್ಜ, ನಾನು, ತಿಮ್ಮಜ್ಜ, ರಂಗಶಾಮಜ್ಜ ಇವರೆಲ್ಲ ಜೊತೆಗಾರೇನ. ಸಿರಾಕ್ ಪರಕ್ ಹೋದ್ರೆಲ್ಲ ಜೊತೆಗೆ ಹೋಗ್ತಿದ್ವಿ. ಆಗಿನ ಕಾಲದಿಂದನೂ ನಾವು ಜೊತೆಗಾರೇನ. ಏನೋ ಭಗವಂತ ನಮ್ಮ ಸ್ನೇಹ ಸಂಬಂಧ ಹಿಂಗೆ ಇಕ್ಕೊಂಡು ಹೋಗ್ತಾ ಇದ್ದಾನೆ, ದುಡ್ಡು ಕಾಸನ್ನ ಯಾವುದೇ ಪರ್ಪಟ್ಟಾಗಿಲ್ಲ ನಾವು. ಅದಕ್ಕೆ ನಾವಿಬ್ಬರು ಹಿಂಗೆ ಚಂದಕ್ಕಿದ್ದೀವಿ. ದೇವ್ರ ತ ಕೇಳ್ಕೊಂಬೋದು ಅಷ್ಟೇ, ನಾವು ಸಾಯತಕ್ಕ ಗುಂಡೆಗೆ ಹೋಗತಕ್ಕ ನಾವಿಬ್ಬರು ಹಿಂಗೆ ಚಂದಕ್ಕೆ ಜೊತೆಗಾರರಾಗಿ ಇರೋಣ ಅಂತ ಅನ್ಕೊಂತೀವಿ. ಇದು ಯಾಕೆ ಪುಟ್ರಂಗಜ್ಜಿ ಇಂತ ಅನ್ಯಾಯದ ಮಾತಾಡ್ಚ? ನಾನು ಎಂದ ನಿಮ್ಮನ್ನ ಇವೆಲ್ಲ ಕೇಳಿದ್ದೀನಿ, ಉಂಬಾಕ್ ತಿಂಬಾದು ಇರ್ಬೋದು, ದುಡ್ಡು ಕಾಸ್ನಾಗ ಇರ್ಬೋದು. ಹಾಂ, ಆ ರಂಗಜ್ಜ ಹೇಳವ್ನಿ, ಹುಣಸೆ ಗಿಡದವರು ಕೊಡ್ತಲೆ ಕೊಡ್ತೀವಿ ಅಂತಾನ. ಏನೋ ಒಂಚೂರು ಹೆಚ್ಚು ಕಮ್ಮಿ ಹಾಕೈತಮ್ಮ, ಅವ್ನು ಕೊಟ್ಟಾಗೆ ಇಸ್ಕೊಂತೀನಿ ನಾನು ಹೇಳು.
ಹ್ಞೂ ಕಣ್ರಿ ಗೌಡ್ರಿ. ಅಯ್ಯೋ, ಈಗ ಸಂಬಂಧಿಕರನಾಗ್ಲಿ ಜೊತೆಗಾರನಾಗ್ಲಿ ಯಾವಾರ ಯಾವಾರ ಚಂದಕ್ಕಿರ್ಬೇಕು ಗೌಡ್ರಿ. ಹ್ಞೂ, ಅದಕ್ಕೆ ನಾನು ಹೇಳ್ತಿರೋದು. ಯಾಲ ಯಾಲ ಇವಳ ಯಾವಾರ ಚಂದಕ್ಕಿರೋದಕ್ಕೆ ಕಣೆ ನಾವು ಈ ವರ್ಷನು ಜೊತೆಗಿರೋದು. ಏ ಸುಮ್ಕಿರಜ್ಜ ನೀನು, ಯಾತನ ಮಾತಾಡ್ಲಿನೋ ಅದಕ್ಕೊಂದು ಹೇಳ್ಕೊಂಬೊಚ್ಚ ನೀನು. ಹ್ಞೂ, ನಿಂತ್ಕೊಳ್ರಿ, ನೀನು ಗೌಡ್ರು ನಿಂತ್ಕೊಳ್ರಿ, ಹೋಗಿ ಕಾಪಿ ಕಾಸ್ಕೊಂಬರ್ತೀನಿ. ಹ್ಞೂ, ರಪ್ಪ ನೋಡೋಗು, ತಿರು ನಾ ಓದ್ತಾಕೈತಿ, ಎಲ್ಗ ಹೋಗ್ಬೇಕು ನಾನು ಗೌಡ್ರು ನಾನು. ಅಯ್ಯ ಅಯ್ಯ ಅಯ್ಯ, ತಡಿಯಜ್ಜ ಒಂದ್ರ ಬಟ್ಟು ಅದ್ಯಾಕೆ ಹಂಗೆ ಕುದುರೆ ಮೇಲೆ ಕುಕ್ಕಣ ನಂಗೆ ಆಡ್ಚ ಹಂಗೇನ? ಏ ಕಾಪೇನು ಒಂದು ಗಂಟೆ ಕಾಯ್ತೆ ಕಾಯೋದು, 5 ನಿಮಿಷ ಕಾಯ್ತೈತಿ. ಇವಾಗ ಹೆಂಗ್ ಗ್ಯಾಸಿನ ಮೇಲೆ ರಪ್ಪನ್ ಕಾಯ್ತೆ, ಸುಮ್ಮನೆ ಕುಕ್ಕ ತತ್ತೀನಿ. ಗೌಡ್ರೆ ಕಾಪಿ ಕಾಸ್ಕೊಂಬರ್ತೀನಿ, ಹೋಗ್ಬೇಡ್ರಿ, ನಿಲ್ಸ್ರಿ.
ಲೇ ಲೇ ರಂಗಜ್ಜ, ನೀನು ರಸಿಕ ಕಣ್ಲೆ. ಹಾಂ, ಅಲ್ಲ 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 ಅಲ್ಲ, ವಯಸ್ಸಾಗಿ ಇಷ್ಟು ಅಜ್ಜ ಆಗಿದ್ರು ಇನ್ನೂ ನಕಲಿ ಮಾಡೋದು ಬಿಟ್ಟಿಲ್ಲ ಕಳ್ಳೆ ನಿನ್ನ ಹೆಂಡ್ತಿ ತಾಗಿ.
ಹ್ಞೂ ಕಣ್ರಿ ಗೌಡ್ರಿ, ನಂದು ಅವಳದನು ಒಳ್ಳೆ ಸಂಬಂಧದ ಗುಟ್ಟು ಅದೇನ. ಇಬ್ರು ಜಗಳಾಡ್ತಿರ್ತೀವಿ, ಇಬ್ರು ಶಲ್ಲಾಟ ಮಾಡ್ತಿರ್ತೀವಿ. ಇಲ್ಲ ಅಂದ್ರೆ ಅವಳೊಂದ್ ಕಡೆ ಕೂದ್ಕೊಂಡ್ ಕುಕಂತಾಳೆ, ನಾನೊಂದ್ ಕಡೆ ಕೂದ್ಕೊಂಡ್ ಕುಕಂತೀನಿ. ಸಂಸಾರಿನೆಲ್ಲ ಅದತ್ತು, ಮಕ್ಳಿನೆಲ್ಲ ಅದಾವು. ಅದಕ್ಕೆ ಮೊದ್ಲಿಂದನೂ ನಾವು ಅವಾಗಿಂದ ಇವಾಗಿನ ತಕನು ಹಿಂಗೆ ಇಬ್ರು ನಕಲಿ ಮಾಡ್ಕೊಂಡು ನಕಲಿ ಮಾಡ್ಕೊಂಡೆ ಜೀವನ ಸಾಗಿಸ್ಕೊಂಡು ಹೋಗಿದೀವಿ. ಇನ್ನೊಂದು 10-15 ವರ್ಷ ಹಿಂಗೆ ಹೋದ್ರೆ ಹೆಂಗಾತ ಗುಂಡೆಕ್ ಹೋಗಿ ನೆಮ್ಮದಿಯಾಗಿ ಸಾಯ್ತೀವಿ ಅಷ್ಟೇ.
ಅಲ್ಲಲ್ಲ, ಬಲ್ ನನ್ನ ಮಗ ಕಣಜ್ಜ ನೀನು. ಹಾಂ.